ಸುಲೋಚನಾ ಫ್ರಮ್ ಸೋಮೇಶ್ವರ ಭರ್ಜರಿ ಹಿಟ್ ಆಗಿದೆ. ಒಂದ್ ಲೆಕ್ಕದ ಪ್ರಕಾರ ವಾರ ಕಳೆಯೋಕ್ ಮುಂಚೆನೇ ಹೆಚ್ಚು ಕಡಿಮೆ 15 ಕೋಟಿ ಬಿಸ್ನೆಸ್ ಮಾಡಿದೆ. ಯುವ ರಾಜ್ಕುಮಾರ್ ಅವರ ಎಕ್ಕ, ಕಿರೀಟಿ ರೆಡ್ಡಿ ಅವರ ಜೂನಿಯರ್ ಹಿಟ್ ಆದ ಬೆನ್ನಲ್ಲೇ ಸು ಫ್ರಮ್ ಸೋ ಆ ಎರಡನ್ನೂ ಮೀರಿಸಿ ಹಿಟ್ ಆಗಿರೋದು ಚಿತ್ರರಂಗಕ್ಕೆ ಗುಡ್ ನ್ಯೂಸ್. ಆದರೆ ಇದೇ ಬ್ಯಾಡ್ ನ್ಯೂಸ್ ಕೂಡ ಹೌದು. ಯಾಕಂದ್ರೆ ಕನ್ನಡಿಗರನ್ನ ಮತ್ತೆ ಥಿಯೇಟರ್ಗಳಿಂದ ಆಚೆ ಇಡೋದಕ್ಕೆ ಹೊರಟಿದೆ ಸು ಫ್ರಮ್ ಸೋ. ಏನು ಹೇಳ್ತಿದ್ದೀರ್ರಿ, ಚಿತ್ರಲೋಕದವ್ರಿಗೇನು ತಲೆ ಕೆಟ್ಟಿದ್ಯಾ ಅಂತ ನಿಮಗೆ ಡೌಟ್ ಬಂದರೆ ನಾವು ಜವಾಬ್ದಾರರಲ್ಲ. ಯಾಕಂದರೆ ಇದು ಫ್ಯಾಕ್ಟ್. ಸಿನಿಮಾ ಹಿಟ್ ಆಗ್ತಿದೆ ಸರಿ, ಆದರೆ ಟಿಕೆಟ್ ಬುಕ್ ಮಾಡೋಕ್ಕೆ ಹೋದರೆ ಟಿಕೆಟ್ ರೇಟು 500 ರೂಪಾಯಿ, 700 ರೂಪಾಯಿ ಕೂಡ ಆಗಿದೆ. ಎಲ್ಲಿ ಜನ ಜಾಸ್ತಿ ಬರ್ತಿದ್ದಾರೋ ಅಲ್ಲೆಲ್ಲ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಸಿನಿಮಾ ಶೋ ಹೌಸ್ಫುಲ್ ಆಗ್ತಿದೆ, ಶೋ ನಂಬರ್ ಡಬ್ಬಲ್ ತ್ರಿಬ್ಬಲ್ ಆಗಿದೆ. ಆದರೆ ಸು ಫ್ರಮ್ ಸೋ ಅವರಿಗೆ ಹಿಟ್ ಆಗೋದಕ್ಕಿಂತ ಹೆಚ್ಚಾಗಿ ಅರ್ಜೆಂಟಾಗಿ ಜಾಸ್ತಿ ಲಾಭ ಹೊಡಿಬೇಕು ಅನ್ನೋ ಆತರ. ಕರ್ನಾಟಕ ಸರ್ಕಾರ 200 ರೂಪಾಯಿ ಲಿಮಿಟ್ ಮಾಡೋಕೆ ನೋಟಿಫಿಕೇಶನ್ ಹೊರಡಿಸಿದೆ. ಜುಲೈ 30ನೇ ತಾರೀಕಿನ ಒಳಗೆ ಯಾರಿಗಾದರೂ ಸಮಸ್ಯೆ ಅನಿಸಿದ್ರೆ, ಪ್ರಶ್ನೆ ಇದ್ದರೆ ಸಲ್ಲಿಸಬಹುದು ಅಂತ ಹೇಳಿದೆ. ಯಾರೂ ಪ್ರಶ್ನೆ ಮಾಡಲಿಲ್ಲ ಅಂದರೆ 200 ರೂಪಾಯಿ ಮ್ಯಾಕ್ಸಿಮಮ್ ಕ್ಯಾಪ್ ಜಾರಿಗೆ ಬರುತ್ತೆ. ಇಂತಹ ಟೈಮಲ್ಲೇ ಅಪರೂಪಕ್ಕೆ ಸಿಕ್ಕಿರೋ ಹಿಟ್ಟನ್ನು ಇಂಡಸ್ಟ್ರಿಯನ್ನು ನಾಶ ಮಾಡೋಕ್ಕೆ ಬಳಸಿದ್ದಾರೆ ಅಂದರೆ ತಪ್ಪೇನಿದೆ ಅಲ್ವಾ? ಯಾಕಂದರೆ ಈ ಜಾಸ್ತಿ ಟಿಕೆಟ್ ರೇಟ್ ಇಡೋದು ಪರಭಾಷೆಯ ಸಿನಿಮಾದವರು ಅನ್ನೋ ವಾದ ಇತ್ತು. ಈಗ ಅಂತಹವರ ಎದುರು ಅದು ಕಾಂಟ್ರವರ್ಸಿ ಸಮಸ್ಯೆಗೆ the end time ಹತ್ತಿರ ಆಗಿರೋ ಟೈಮಲ್ಲಿ ರಾಜ್ ಬಿ ಶೆಟ್ಟಿ ಹೀಗೆ ಮಾಡ್ತಿದ್ದಾರೆ. ಇದು ತೆಲುಗು, ತಮಿಳು, ಹಿಂದಿಯವರ ವಾದಕ್ಕೆ ಬಲ ಕೊಟ್ಟಿದೆ. ಈಗಾಗಲೇ ಕೆಲವರು ಕನ್ನಡದವರು ಜಾಸ್ತಿ ಮಾಡಿಕೊಂಡ್ರೆ ಪ್ರಾಬ್ಲಮ್ ಇಲ್ಲ, ನಾವು ಜಾಸ್ತಿ ಮಾಡಿಕೊಂಡ್ರೆ ಮಾತ್ರ ತಪ್ಪ ಅಂತಿದ್ದಾರೆ. ಸು ಫ್ರಮ್ ಸೋ ಹಿಟ್ ಆಗಿದ್ದಿದೆಯಲ್ಲ, ಅದು ಬೇರೆನೇ ಲೆವೆಲ್ಲು. ಮುಂಗಾರು ಮಳೆ ಹಿಟ್ ಆಗಿತ್ತಲ್ಲ, ಆಗ ಜಸ್ಟ್ 14 ಪ್ರಿಂಟ್ಗಳಲ್ಲಿ ರಿಲೀಸ್ ಆಗಿತ್ತು. ಆಗಿನ್ನೂ ಡಿಜಿಟಲ್ ಸಿಸ್ಟಮ್ ಇರಲಿಲ್ಲ. ಅದು ಯಾವ ಮಟ್ಟಿಗೆ ಹಿಟ್ಟಾಯ್ತಂದರೆ ಕೊನೆಗೆ 100ಕ್ಕೂ ಜಾಸ್ತಿ ಪ್ರಿಂಟ್ ಹಾಕ್ಸಿದ್ರು. 6 - 5 = 2 ಕೂಡ ಅಷ್ಟೆ ಸಡನ್ ಹಿಟ್. 20-30 ಲಕ್ಷದಲ್ಲಿ ತಯಾರಾಗಿದ್ದ ಸಿನಿಮಾ ಕೋಟಿಗಟ್ಟಲೆ ಬಿಸ್ನೆಸ್ ಮಾಡ್ತು. ರಂಗಿತರಂಗ ಆಗಲಿ, ರಾಮ ರಾಮ ರೇ ಆಗಲಿ, ತಿಥಿ ಆಗಲಿ, ಎಲ್ಲ ಸೈಲೆಂಟ್ ಹಿಟ್ಟಾದ ಚಿತ್ರಗಳೇ. ಕಾಂತಾರ ಕೂಡ ಹೀಗೇನೆ ರಿಲೀಸ್ ಆದಮೇಲೆ ದೊಡ್ಡ ಹಿಟ್ಟಾದ ಸಿನಿಮಾ.
ಈಗಾಗಲೇ ಸು ಫ್ರಂ ಸೋ ಚಿತ್ರವನ್ನ ಇಂಡಸ್ಟ್ರಿಯ ಸ್ಲೀಪರ್ ಹಿಟ್ ಅಂತಿದ್ದಾರೆ. ಇದೆಲ್ಲ ಅಪರೂಪಕ್ಕೆ ಆಗುವಂಥ ವಿಕ್ಟರಿ. ಇದನ್ನ ಸಂಭ್ರಮಿಸಬೇಕಾದ ಹೊತ್ತಲ್ಲೇ ಸಿನಿಮಾಗೆ ಎರ್ರಾಬಿರ್ರಿಯಾಗಿ ಟಿಕೆಟ್ ರೇಟ್ ಜಾಸ್ತಿ ಮಾಡಿ ಇಂಡಸ್ಟ್ರಿಯನ್ನೇ ಸ್ಲೀಪಿಂಗ್ ಮಾಡ್ಕೊಂಡಿರಿ ಅನ್ನೋಕೆ ಹೊರಟಿದ್ದಾರೆ ರಾಜ್ ಬಿ ಶೆಟ್ಟಿ. ವಿಶೇಷ ಅಂದರೆ ಟಿಕೆಟ್ ರೇಟ್ 200 ರೂಪಾಯಿಗಿಂತ ಜಾಸ್ತಿ ಇರಬಾರದು ಅನ್ನೋದನ್ನು ರಾಜ್ ಬಿ ಶೆಟ್ಟಿ ಕೂಡ ಸಮರ್ಥನೆ ಮಾಡಿಕೊಂಡಿದ್ರು. ಆದರೆ ಸಿನಿಮಾ ಹಿಟ್ ಆಗಿದ್ದೇ ತಡ, ಅರ್ಜೆಂಟ್ ಲಾಭ ಮಾಡ್ಕೊಂಡು ಬಿಡಬೇಕು ಅನ್ನೋ ದುರಾಸೆಗೆ ಬಿದ್ದಿದ್ದಾರೆ. 500 ರೂಪಾಯಿ ಇಡೋ ಬದಲಿಗೆ 200 ರೂಪಾಯಿನೇ ಇಟ್ಟಿದ್ರೆ ಇನ್ನೂ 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 ಜನ ಜಾಸ್ತಿ ಬರೋರು. ಪ್ರೇಕ್ಷಕರನ್ನ ಥಿಯೇಟರಿಗೆ ಎಳೆದು ತಂದ ಕ್ರೆಡಿಟ್ ಪಡ್ಕೊಂಡ ಸು ಫ್ರಂ ಸೋ ಜನರನ್ನ ಥಿಯೇಟರ್ಗೆ ಬಾರದಂತೆ ತಡೆಯೋ ಕೆಟ್ಟ ಹೆಸರನ್ನು ಪಡ್ಕೊಳ್ತಿದೆ. ಒಂದು ಸಖತ್ ಹಿಟ್ ಸಿಕ್ತಪ್ಪ ಅಂತ ಕನ್ನಡದ ಚಿತ್ರರಸಿಕರು ಖುಷಿಪಟ್ಟು ಕುಣಿತಿರೋವಾಗ್ಲೇ ಅದನ್ನ ಸಿಂಪಲ್ಲಾಗಿ ಹಾಳು ಮಾಡ್ತಿದ್ದಾರೆ.